ಆನೇಕಲ್ನಲ್ಲಿರುವಂತಹ ಶ್ರೀ ಭೂಮೀಳಾ ಸಮೇತ ತಿಮ್ಮರಾಯಸ್ವಾಮಿ ದೇವಸ್ಥಾನ. ಇಲ್ಲಿ ಸ್ವಯಂಭೂ ಉದ್ಭವ ಆಗಿರೋ ಮೂರ್ತಿ ಇದೆ. ಅವರಿಗೆ ಇವಾಗ ಬ್ರಹ್ಮರಥೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ.
ಅವಾದಿಗಳು ಕಳಶ ಸ್ಥಾಪನೆ ಎಲ್ಲ ನಡೆದಿದೆ.
ಸಿಂಹ ಉತ್ಸವ ಇರುತ್ತೆ, ಗರುಡ ಉತ್ಸವ ಇರುತ್ತೆ, ಹನುಮಾನ್ ಉತ್ಸವ ಇರುತ್ತೆ.
1:45ರಿಂದ 1:50 ಗಂಟೆಯೊಳಗೆ ಸಲ್ಲುವ ಶುಭ ಅಭಿಜಿತ್ ಲಗ್ನದಲ್ಲಿ ಸ್ವಾಮಿಗೆ ಬ್ರಹ್ಮರಥೋತ್ಸವ ಆಗತ್ತೆ.
ಸರ್ವರಿಗೂ ಆದರದ ಸುಸ್ವಾಗತಗಳು.
ಪರಶಿವನ ಸುತನು ಧರೆಯಲ್ಲಿ ನೆಲೆಸಿ ಕರುಣೆ ತೋರುತಿಹ.
ಆನೇಕಲ್ ಪಟ್ಟಣದ ಇತಿಹಾಸ ಪ್ರಸಿದ್ಧ ಶ್ರೀ ತಿಮ್ಮರಾಯ ಸ್ವಾಮಿ ದೇವರ ಬ್ರಹ್ಮರಥೋತ್ಸವ ಇದೇ 15ರಂದು ಸೋಮವಾರ ಆನೇಕಲ್ನಲ್ಲಿ ನಡೆಯಲಿದೆ. ಇದಕ್ಕೆ ಸಾವಿರಾರು ಸಂಖ್ಯೆಯಲ್ಲಿನ ಭಕ್ತಾದಿಗಳು ಸಾಕ್ಷಿಯಾಗಲಿದ್ದಾರೆ. ಇದಕ್ಕೆ ಸಮರೋಪಾದಿಯಲ್ಲಿ ತಯಾರಿಗಳು ನಡೆಯುತ್ತಿವೆ. ಇಡೀ ದೇವಾಲಯದ ಆಡಳಿತ ಮಂಡಳಿ, ಇಲ್ಲಿನ ಭಕ್ತವೃಂದ, ಇಲ್ಲಿನ ಅರ್ಚಕರು ಹಾಗೆಯೇ ಎಲ್ಲ ಸಾರ್ವಜನಿಕರ ಸಹಕಾರದಿಂದ ಸೋಮವಾರ ಮಧ್ಯಾಹ್ನ 12 ಗಂಟೆಗೆ ಸರಿಯಾಗಿ ಬ್ರಹ್ಮರಥೋತ್ಸವ ಕಾರ್ಯಕ್ರಮವು ಸಂಪನ್ನಗೊಳ್ಳಲಿದೆ. ಇದಕ್ಕಾಗಿ ಲಕ್ಷಾಂತರ ಸಂಖ್ಯೆಯಲ್ಲಿನ ಭಕ್ತಾದಿಗಳು ಆಗಮಿಸಲಿದ್ದಾರೆ. ಬರುವಂತಹ ಭಕ್ತಾದಿಗಳ ಎಲ್ಲರಿಗೂ ಕೂಡ ನೀರ್ಮಜ್ಜಿಗೆ, ಪಾನಕ, ಕೋಸಂಬರಿ ಹಾಗೆಯೇ ಅರವಂಟಿಕೆಗಳ ಆಯೋಜನೆ ಕೂಡ ಇದೆ. ಪಕ್ಷಾತೀತವಾಗಿ ಈ ಭಕ್ತರು ಅಂದ್ರೆ ತಿಮ್ಮರಾಯಸ್ವಾಮಿಯ ಭಕ್ತರುಗಳು ಈ ಎಲ್ಲ ಆಯೋಜನೆಗಳನ್ನು ಕೂಡ ಮಾಡಿರುತ್ತಾರೆ. ಆನೇಕಲ್ ಪಟ್ಟಣದ ಉದ್ಭವ ದೇವರು ಆನೇಕಲ್ ಪಟ್ಟಣಕ್ಕೆ ಸಹದೇವಪುರ, ಆನೇಕಲ್ ಪಟ್ಟಣಕ್ಕೆ ಗಜಶಿಲಾಪುರಿ ಎನ್ನುವಂತ ಹೆಸರು ಬಂದಿದ್ದು ಇದೇ ತಿಮ್ಮರಾಯಸ್ವಾಮಿ ದೇವಾಲಯ, ಇದೇ ತಿಮ್ಮರಾಯಸ್ವಾಮಿಯ ಶಕ್ತಿಯಿಂದ. ಹಾಗಾಗಿ ಸಕಲರು ಈ ಒಂದು ಕಾರ್ಯಕ್ರಮಕ್ಕೆ ಸಮಯಕ್ಕೆ ಆಗಮಿಸಿ ಶ್ರೀ ತಿಮ್ಮರಾಯ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕಾಗಿ ಆಡಳಿತ ಮಂಡಳಿಯವರು ಹಾಗೆಯೇ ಇಲ್ಲಿನ ಯತಿವರಿಯರು ಪ್ರಾರ್ಥಿಸಿದ್ದು ಹೀಗೆ.
ಪ್ರತಿಷ್ಠತಾಂ ಧೂಪಮಾಗ್ರಾಪಯಾಮಿ ಸಾಕ್ಷಾತ್ ಧೂಪಂ ದರ್ಶಯಾಮಿ, ಆನಂದಧೂಪಂ ದರ್ಶಯಾಮಿ. ಕಲ್ಯಾಣಾದ್ಭುತಾಯ ಕಮಲಾಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸ ಇಂದಿರಾರಮಣ ಗೋವಿಂದ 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 ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ.
ಏ ವಾದ್ಯಂಕಾರಪ್ಪ ಕಳ್ಸ್ಬೋಸ್ತಾ ಒಂದೇ. ಓ ಚಿಕ್ಕಗೌಡ್ರೆ, ಏ ಯಾ ಪಕ್ಕಂದ್ರ ಎತ್ತಾಣ.
ಆನೇಕಲ್ನಲ್ಲಿರುವಂತಹ ಶ್ರೀ ಭೂಮೀಳಾ ಸಮೇತ ತಿಮ್ಮರಾಯಸ್ವಾಮಿ ದೇವಸ್ಥಾನ. ಇಲ್ಲಿ ಸ್ವಯಂಭೂ ಉದ್ಭವ ಆಗಿರೋ ಮೂರ್ತಿ ಇದೆ. ಅವರಿಗೆ ಇವಾಗ ಬ್ರಹ್ಮರಥೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕ್ರದಿನಾಮ ಸಂವತ್ಸರೆ ಉತ್ತರಾಯಣೆ ವಸಂತ ಋತೋಃ ಚೈತ್ರ ಮಾಸೆ ಶುಕ್ಲಪಕ್ಷೆ ಪ್ರಥಮ ದಿವಸ ಪ್ರಥಮ ಪಾಂಡ್ಯಮಿ ದಿನ ಸ್ಟಾರ್ಟ್ ಆಗಿದೆ. ಪ್ರಥಮ ದಿವಸ ಆರಂಭಗೊಂಡು ಸಪ್ತಮಿಯಲ್ಲಿ ಬ್ರಹ್ಮರಥೋತ್ಸವ ಹಮ್ಮಿಕೊಳ್ಳಲಾಗುತ್ತದೆ. ಇಲ್ಲಿ ಪ್ರತಿದಿನವೂ ಪ್ರಥಮ ದಿನ ಉತ್ಸವ, ಹಲವಾರು ಉತ್ಸವಗಳಿರುತ್ತದೆ. ಉದಾಹರಣೆಗೆ ಹೇಳಬೇಕಂತಂದರೆ ಸಿಂಹ ಉತ್ಸವ ಇರುತ್ತೆ, ಗರುಡ ಉತ್ಸವ ಇರುತ್ತೆ, ಹನುಮಾನ್ ಉತ್ಸವ ಇರುತ್ತೆ. ಪ್ರತಿದಿನದಲ್ಲೂ ಒಂದೊಂದು ಉತ್ಸವವನ್ನು ಹಮ್ಮಿಕೊಳ್ಳಲಾಗುತ್ತದೆ. ಈ ಸಪ್ತಮಿಯ ದಿನದಂದು ಬ್ರಹ್ಮರಥೋತ್ಸವ ಇರುತ್ತದೆ ಸ್ವಾಮಿಯವರಿಗೆ. ನವದಿನ ಸಂಕಲ್ಪಿತ ಇರೋದ್ರಿಂದ ನವದಿನವೂ ದಿನ ದಿನಲ್ಲೇ ವಿಶೇಷವಾಗಿ ಇರುತ್ತದೆ. ಒಂದೊಂದು ದಿನವೂ ಒಂದೊಂದು ಕಾರ್ಯಕ್ರಮ ಇರುತ್ತದೆ. ಇಲ್ಲಿ ಇವತ್ತಿನ ದಿವಸ ಬಂದು ಷಷ್ಠಿಯ ದಿನದಲ್ಲಿ ಬ್ರಹ್ಮರಥೋತ್ಸವದಲ್ಲಿ ಕಳಶವನ್ನು ಸ್ಥಾಪಿಸಿದ್ದೀವಿ. ಇವಾಗ ಇವತ್ತು ಸ್ಥಾಪನೆ ಆಗಿದೆ. ನಾಳೆ ಬ್ರಹ್ಮರಥೋತ್ಸವ ಇರುತ್ತದೆ. ನಾಳೆ 1:45ರಿಂದ ಪ್ರಾರಂಭಗೊಂಡು 6 ಗಂಟೆವರೆಗೂ ಅಭಿಜಿತ್ ಲಗ್ನದಲ್ಲಿ ಮುಗಿಯುತ್ತದೆ. ಸ್ವಾಮಿಯ ಬ್ರಹ್ಮರಥೋತ್ಸವ ನಡೆಸುತ್ತೇವೆ.
ಸಂಕಲ್ಪಿತವಾಗಿ ಸ್ವಾಮಿಗೆ ಒಂದೊಂದು ದಿನ ಒಂದೊಂದು ಕಾರ್ಯಕ್ರಮ ಮತ್ತು ಒಂದೊಂದು ಉತ್ಸವಗಳು ನಡೆಯುತ್ತೆ. ಧ್ವಜಾರೋಹಣ ಅಂದರೆ ಯುಗಾದಿ ಹಬ್ಬದಿಂದ ಸಾಯಂಕಾಲ ಸಂಜೆ 7:30ಕ್ಕೆ ಗೋಧೂಳಿ ಲಗ್ನದಲ್ಲಿ ಸ್ವಾಮಿಗೆ ಗಣಪತಿ ಪೂಜೆ, ಪುಣ್ಯಾಹ, ಅಂಕುರಾರ್ಪಣ, ಅಂಕುರಾರ್ಪಣ ಹೋಮ ಮತ್ತು ಸ್ವಾಮಿಗೆ 9 ದಿನ ಸಂಕಲ್ಪಿತ ಪ್ರಕಾರವಾಗಿ ರಕ್ಷಾಬಂಧನವನ್ನು ಆಗುತ್ತೆ. ಎರಡನೇ ದಿನ ಸ್ವಾಮಿಗೆ ಕುಂಭ ಪ್ರಾಣ ಪ್ರತಿಷ್ಠಾಪನಾ, ಇಂದ್ರಾದಿ ಅಷ್ಟದಿಕ್ಪಾಲಕ ದೇವತಾ, ವಾಸುದೇವ ಸಂಕರ್ಷಣ ಪ್ರದ್ಯುಮ್ನ ಅನಿರುದ್ಧ ದೇವತಾ ಪ್ರಧಾನ ಕುಂಭದಲ್ಲಿ ಶ್ರೀ ತಿಮ್ಮರಾಯ ಸ್ವಾಮಿ ಮತ್ತು ಪದ್ಮಾವತಿ ಅಮ್ಮನವರ ಪ್ರಾಣ ಪ್ರತಿಷ್ಠೆ ಆಗುತ್ತೆ. ಅದಾದ್ಮೇಲೆ ನಿತ್ಯ ಹೋಮ ಆಗುತ್ತೆ. 9 ದಿನ ಸಂಕಲ್ಪಿತವಾಗಿ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಸ್ವಾಮಿಗೆ ಹೋಮ ನಡೆಯುತ್ತೆ. 5ನೇ ದಿನ ಸಾಯಂಕಾಲ ಸ್ವಾಮಿಗೆ ಲೋಕ ಕಲ್ಯಾಣಾರ್ಥವಾಗಿ ತಿರು ಕಲ್ಯಾಣೋತ್ಸವ ನಡೆಯುತ್ತೆ. ಮಾರನೇ ದಿನ ಸ್ವಾಮಿಗೆ ಗರುಡೋತ್ಸವ ನಡೆಯುತ್ತೆ. ಅದಾದ ಮೇಲೆ 7ನೇ ದಿನ ಸ್ವಾಮಿಗೆ ಬ್ರಹ್ಮರಥೋತ್ಸವ ದಿವ್ಯ ಅಭಿಜಿತ್ ಲಗ್ನದಲ್ಲಿ 1:45ರಿಂದ 1:50 ಗಂಟೆಯೊಳಗೆ ಸಲ್ಲುವ ಶುಭ ಅಭಿಜಿತ್ ಲಗ್ನದಲ್ಲಿ ಸ್ವಾಮಿಗೆ ಬ್ರಹ್ಮರಥೋತ್ಸವ ಆಗತ್ತೆ. ಸಾಯಂಕಾಲ ಸ್ವಾಮಿಗೆ ಧವನೋತ್ಸವ ನಡೆಯುತ್ತೆ. ಮಾರನೇ ದಿನ ಬೆಳಗ್ಗೆ ಧ್ವಜ ಅವರೋಹಣ ಇರುತ್ತೆ. ಸಾಯಂಕಾಲ ಬಂದು ದಿವ್ಯ ಕರುಣಾತ್ಮದ ಮಹಾಪೂರ್ಣಾಹುತಿ ಇರುತ್ತೆ. ಅದಾದ ಮೇಲೆ ಅದ್ರ ಮಾರನೇ ದಿನ ಸ್ವಾಮಿಯ ತೀರ್ಥ ಕಲ್ಯಾಣದಲ್ಲಿ ದಿವ್ಯ ಮಹಾಸುದರ್ಶನನಿಗೆ ದಿವ್ಯ ವಸಂತೋತ್ಸವ ನಡೆಯುತ್ತೆ. ಸಾಯಂಕಾಲ ಗರುಡಬತ್ತಿ ಪ್ರಸಾದ ಇರುತ್ತೆ. ಇದು ಸ್ವಾಮಿಯ 9 ದಿನ ಸಂಕಲ್ಪಿತ ಪ್ರಕಾರವಾಗಿ ಬ್ರಹ್ಮರಥೋತ್ಸವವು.
ನವದಿನ ಶ್ರೀ ತಿಮ್ಮರಾಯ ಸ್ವಾಮಿ ಪ್ರಸನ್ನ 9 ದಿವಸ ಕಾರ್ಯಕ್ರಮ ಇರುತ್ತೆ. ಇವತ್ತು 6ನೇ ದಿವಸ ಕಾರ್ಯಕ್ರಮ, ಹೋಮ ವಾದ್ಯಗಳು, ಕಳಶ ಸ್ಥಾಪನೆ ಎಲ್ಲ ನಡೆದಿದೆ. ನಾಳೆ ಬಂದು ರಥೋತ್ಸವ ಇರುತ್ತೆ 1:45ಕ್ಕೆ. ಎಲ್ಲರೂ ಬಂದು ಸ್ವಾಗತಿಸಬೇಕಾಗಿ ವಿನಂತಿ.
ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.
ಸ್ವಾಮಿಗೆ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.
ಸರ್ವರಿಗೂ ಆದರದ ಸ್ವಾಗತ.
ಸರ್ವರಿಗೂ ಆದರದ ಸುಸ್ವಾಗತಗಳು.
ಜೈ ಶ್ರೀಮನ್ನಾರಾಯಣ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.